Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬದುಕಿನ ಬಣ್ಣ ಬದಲಾದಾಗ ಭಾಗ ಹನ್ನೊಂದು. ದೀಕ್ಷಾಗೆ ಕೆಲಸವೇನೋ ಸಿಕ್ಕಿತ್ತು. ಅದೇ ಖುಷಿಯಲ್ಲಿ ಇದ್ದವಳಿಗೆ ಬೇರೆ ಯಾವುದೂ ನೆನಪಾಗಲಿಲ್ಲ. ಮುಂಜಾನೆ ಎದ್ದವಳು ಯಾಕೋ ಎಂದಿನಂತೆ ಇರಲಿಲ್ಲ. ಏಳುವಾಗಲೇ ತಲೆ ಸುತ್ತಿನ ಜೊತೆ ವಾಂತಿಯೂ ಆಗುತ್ತಿತ್ತು. ಪುಟ್ಟ, ಯಾಕಮ್ಮ, ಏನಾಯ್ತು? ಅವಳು ವಾಂತಿ ಮಾಡಿಕೊಳ್ಳೋದನ್ನ ನೋಡಿ ಕೇಳಿದರು ಸುಮತಿ. ಗೊತ್ತಿಲ್ಲ ಅಮ್ಮ, ತುಂಬ ಸುಸ್ತಾಗ್ತಾ ಇದೆ ಹೇಳಿ ಅಲ್ಲಿಯೇ ಬೆಡ್ ಮೇಲೆ ಮಲಗಿಬಿಟ್ಟಳು ದೀಕ್ಷಾ. ಶರತ್ ಆಸ್ಪತ್ರೆಗೆ ಹೋಗಲು ತಯಾರಾಗಿ ಬಂದಾಗ ದೀಕ್ಷಾ ಸುಮತಿಯವರು ಕಾಣದೆ ಇದ್ದಿದ್ದನ್ನು ಕಂಡು ಅವರ ರೂಮ್ ಬಳಿ ಹೋದವನಿಗೆ ಬೆಡ್ ಮೇಲೆ ಮಲಗಿದ ದೀಕ್ಷಾ ಅವನ ಕಣ್ಣಿಗೆ ಬಿದ್ದಳು. ಆಂಟಿ, ಒಳಗ್ ಬರ್ಲಾ? ರೂಮ್ ಬಾಗಿಲಿನಲ್ಲೇ ನಿಂತು ಕೇಳಿದನು. ನಿನ್ನ ನಾನೇ ಕರಿಬೇಕು ಅಂದ್ಕೊಂಡಿದ್ದೆ, ಬಾ ಬಾಬು. ಅವನನ್ನು ನೋಡಿ ಒಳಗೆ ಕರೆದರು. ಏನಾಯ್ತಾಂಟಿ, ದೀಕ್ಷಾ ಯಾಕೆ ಇನ್ನೂ ಎದ್ದಿಲ್ಲ? ಬಸವಳಿದಿದ್ದ ಅವಳ ಮೊಗ ನೋಡಿ ಆತಂಕವಾಯಿತು ಅವನಿಗೆ. ಎದ್ದಾಗಿನಿಂದ ವಾಂತಿ ಮಾಡ್ತಾನೇ ಇದ್ದಾಳೆ, ಪಿತ್ತ ಆಗಿರ್ಬೇಕು, ಜೊತೆಗೆ ಸುಸ್ತು ಬೇರೆ ಇದೆಯಂತೆ. ನಾನೋಗಿ ನಿಂಬೆಹಣ್ಣಿನ ಜ್ಯೂಸ್ ಮಾಡಿ ತರ್ತೀನಿ, ನೀನಿಲ್ಲೇ ಇರು ಬಾಬು ಎಂದವರು ಅವಸರದಿ ಅಡಿಗೆ ಮನೆ ಕಡೆ ನಡೆದರು ಸುಮತಿ. ದೀಕ್ಷಾ, ಏನಾಗ್ತಾ ಇದೆ? ಎದ್ದೇಳಿ ಮೇಲೆ, ಹಾಸ್ಪಿಟಲ್ಗೆ ಹೋಗೋಣ. ಬೆಡ್ ಪಕ್ಕ ನಿಂತು ಅವಳ ಸುಸ್ತಾದ ಮುಖ ನೋಡಿದವನು ಹೇಳಿದ. ಬೇಡ ಸರ್, ಸ್ವಲ್ಪ ಸುಸ್ತಾಗ್ತಾ ಇದೆ ಅಷ್ಟೆ, ರೆಸ್ಟ್ ಮಾಡಿದರೆ ಸರಿ ಹೋಗುತ್ತೆ ಎಂದಳು ಅತಿ ಪ್ರಯಾಸದಿಂದ. ಡಾಕ್ಟರ್ ನಾನು, ನೀವಲ್ಲ, ಮೊದಲು ಎದ್ದೇಳಿ ಮೇಲೆ ಎಂದವನಿಗೆ ಬೇಡ ಸರ್ ಎಂದಳು ದೀಕ್ಷಾ. ಸುಮ್ಮನಾದ ಶರತ್. ಏಳಮ್ಮ, ತಗೋ ಇದನ್ನ ಕುಡಿದು ಮಲ್ಕೋ, ಎಲ್ಲ ಸರಿ ಹೋಗುತ್ತೆ. ಸುಮತಿಯವರು ಜ್ಯೂಸ್ ಹಿಡಿದು ಬಂದು ಅವಳನ್ನು ಎಬ್ಬಿಸಿದರು. ಕಷ್ಟಪಟ್ಟು ಎದ್ದು ಕೂತ ದೀಕ್ಷಾ ಅವರು ಕೊಟ್ಟ ಜ್ಯೂಸ್ ಕುಡಿದು ಇನ್ನೇನು ಮಲಗಬೇಕು ಅನ್ನುವಷ್ಟರಲ್ಲಿ ಮತ್ತೆ ಬಾಯಿಗೆ ಕೈ ಹಿಡಿದು ಬಾತ್ರೂಮ್ಗೆ ಓಡಿದಳು. ಕುಡಿದ ಜ್ಯೂಸ್ ಎಲ್ಲ ವಾಂತಿ ಮಾಡಿ ಸುಸ್ತಿಗೆ ಅಲ್ಲೇ ಗೋಡೆಗೆ ಒರಗಿ ನಿಂತಳು. ಅವಳ ಹಿಂದೆಯೇ ಬಂದಿದ್ದ ಸುಮತಿ ಶರತ್ ಅವಳ ಕೈ ಹಿಡಿದು ಕರೆತಂದು ಬೆಡ್ ಮೇಲೆ ಕೂರಿಸಿದರು. ಆಂಟಿ, ಇವರಿಗೆ ಆರಾಮಿಲ್ಲ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಎಂದನು ಅವಳ ಸ್ಥಿತಿ ಕಂಡು. ಹ್ಞೂ ಬಾಬು, ಪುಟ ನಡಿಯಮ್ಮ ಹೋಗೋಣ, ಅವಳ ಕೈ ಹಿಡಿದು ಕರೆದರು ಸುಮತಿ. ಬೇಡ ಅಮ್ಮ ಹೇಳಿ ಅಲ್ಲಿಯೇ ಮಲಗಿದಳು ದೀಕ್ಷಾ. ಕಮಾನ್ ದೀಕ್ಷಾ, ಹಾಸ್ಪಿಟಲ್ಗೆ ಹೋಗಿ ಬರೋಣ, ಏನಾಗಿದೆ ಅಂತ ಗೊತ್ತಾಗುತ್ತೆ. ಅವನಿಗಾಗಲೇ ಸಣ್ಣ ಅನುಮಾನ ಬಂದಾಗಿತ್ತು. ಅವನು ಕೂಡ ವೈದ್ಯನಲ್ಲವಾ? ಸುಮತಿ ಶರತ್ ಇಬ್ಬರು ಅವಳ ಕೈ ಹಿಡಿದು ಕರೆದುಕೊಂಡು ಹೋಗಿ ಕಾರೊಳಗೆ ಕೂರಿಸಿದರು. ಆಂಟಿ, ನಾವು ಹೋಗ್ಬರ್ತೀವಿ, ನೀವು ಬರೋದ್ ಬೇಡ ಎಂದನು ಕಾರೊಳಗೆ ಕೂರುತ್ತಾ.
ಸರಿ ಬಾಬು, ಹುಷಾರು ಹೇಳಿ ಅವರು ಮನೆಯೊಳಗೆ ನಡೆದರೆ ದೀಕ್ಷಾ ಶರತ್ನ ಹೊತ್ತ ಕಾರು ಆಸ್ಪತ್ರೆ ಕಡೆ ಮುಖ ಮಾಡಿತು. ಅವಳ ಮುಖಕ್ಕೆ ಅವನೇ ಮಾಸ್ಕ್ ಹಾಕಿದ. ಯಾರಾದರೂ ಕೇಳಿದ್ರೆ ಡಸ್ಟ್ ಅಲರ್ಜಿ ಅನ್ನಿ, ಈ ಮಾಸ್ಕ್ ತೆಗೆಯಕ್ಕೆ ಹೋಗಬೇಡಿ ಎಂದೇಳಿ ಕಾರಿನಿಂದ ಇಳಿದು ಅವಳನ್ನು ಇಳಿಸಿಕೊಂಡು ಕೈ ಹಿಡಿದೇ ಆಸ್ಪತ್ರೆ ಒಳಗಡೆ ಕರೆದುಕೊಂಡು ಹೋದನು. ಅವನ ಮಾತಿಗೆ ತಲೆ ಆಡಿಸಿದಳು ದೀಕ್ಷಾ. ಡ್ಯೂಟಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿದಾಗ ಕೆಲವು ಪರೀಕ್ಷೆಗೆ ಬರೆದುಕೊಟ್ಟರು. ಅರ್ಧ ಗಂಟೆಯಲ್ಲಿ ರಿಪೋರ್ಟ್ ಬಂದಿದ್ದನ್ನು ನೋಡಿದ ಡ್ಯೂಟಿ ಡಾಕ್ಟರ್ ಗೈನಕಾಲಜಿಸ್ಟ್ನ ನೋಡೋಕೆ ಹೇಳಿದರು. ಆ ರಿಪೋರ್ಟ್ನಲ್ಲಿ ಏನಿದೆ ಅನ್ನೋದು ರಿಪೋರ್ಟ್ಸ್ ನೋಡಿದ ಶರತ್ಗೆ ಗೊತ್ತಾಯಿತು. ದೀಕ್ಷಾ ಅದನ್ನು ಹೇಗೆ ತೆಗೆದುಕೊಳ್ಳುವಳು ಅನ್ನೋದೇ ಅವನ ಮುಂದಿದ್ದ ಪ್ರಶ್ನೆ ಈಗ. ದೀಕ್ಷಾ ಕೈಯಲ್ಲಿ ರಿಪೋರ್ಟ್ ಕೊಟ್ಟು ಡಾಕ್ಟರ್ ಕ್ಯಾಬಿನ್ ಒಳಗೆ ಕಳುಹಿಸಿ ಅವನು ಹೊರಗಡೆಯೇ ಕೂತ. ರಿಪೋರ್ಟ್ ನೋಡಿದ ಡಾಕ್ಟರ್ ಶರತ್ನ ಒಳಬರಲು ಹೇಳಿದರು. ಕಂಗ್ರಾಟ್ಸ್, ನೀವು ಅಪ್ಪ ಆಗ್ತಾ ಇದ್ದೀರಾ, ಶರತ್ ಕ್ಯಾಬಿನ್ ಒಳ ಹೋಗುತ್ತಿದ್ದಂತೆ ಹೇಳಿದರು ಡಾಕ್ಟರ್. ಬಾಗಿಲಿನ ಹ್ಯಾಂಡಲ್ ಬಿಗಿಯಾಗಿ ಹಿಡಿದ ಶರತ್ನ ಮೈ ಇಡೀ ಕಂಪಿಸುತ್ತಿತ್ತು. ಎಸಿಯಲ್ಲಿಯೂ ಬೆವರುತ್ತಿದ್ದನವ. ದೀಕ್ಷಾ ಡಾಕ್ಟರ್ ಮುಂದೆ ಕಲ್ಲಂತೆ ಕೂತಿದಳು. ಒಂದೇ ಸಮನೆ ಕಣ್ಣಿನಿಂದ ನೀರಿಳಿದು ಮುಖ ಮುಚ್ಚಿದ ಮಾಸ್ಕ್ ಒದ್ದೆಯಾಗಿಸಿತು. ತಲೆ ಬಗ್ಗಿಸಿ ಹೊಟ್ಟೆಯ ಮೇಲೆ ಕೈಯಿಟ್ಟು ಸವರಿದಳು ಒಮ್ಮೆ. ಡಾಕ್ಟರ್, ನನಗೆ ಮಗು ಬೇಡ, ದೃಢ ನಿರ್ಧಾರದಲ್ಲಿ ತಲೆ ಬಗ್ಗಿಸಿಯೇ ಹೇಳಿಬಿಟ್ಟಳು ದೀಕ್ಷಾ. ವಾಟ್, ಏನ್ ತಮಾಷೆ ಮಾಡ್ತಾ ಇದ್ದೀರಾ? ಅವಳ ಮಾತಿಗೆ ಕೋಪಗೊಂಡ ಡಾಕ್ಟರ್ ತುಸು ಗಡುಸಾಗಿಯೇ ಕೇಳಿದರು. ಪ್ಲೀಸ್ ಡಾಕ್ಟರ್, ನನಗೆ ಮಗು ಬೇಡ, ಅವಳದು ಮತ್ತದೇ ಮಾತು. ಶರತ್ ಬಾಗಿಲ ಬಳಿಯೇ ನಿಂತಿದ್ದವ ಅವಳ ಹತ್ತಿರ ಹೋಗುವ ಸಾಹಸ ಮಾಡಲಿಲ್ಲ. ಏನು ಆಟ ಆಡ್ತಾ ಇದ್ದೀರಾ? ತರ್ಟೀನ್ ಫೋರ್ಟೀನ್ ವೀಕ್ಸ್ ಆಗಿದೆ ಆಲ್ರೆಡಿ. ಮಗು ಬೇಡ ಅಂದರೆ ಮೊದಲೇ ಪ್ರಿಕಾಷನ್ಸ್ ತಗೊಳ್ಳೋದಲ್ವಾ? ಈಗ ಮಗು ಬೇಡ ಅಂದರೆ ಏನು ಸರ್ ನಿಮ್ಮ ಹೆಂಡತಿ ಹೀಗೆ ಹೇಳ್ತಾ ಇದ್ದಾರೆ? ಶರತ್ ಮುಖ ನೋಡಿ ಹೇಳಿದರು ಡಾಕ್ಟರ್. ಅವರಂತೆಯೇ ಅವನಿಗೂ ಶಾಕ್ ಆಗಿತ್ತು. ಪ್ಲೀಸ್ ಡಾಕ್ಟರ್, ಇದು ಇದು ತೆಗೆದ್ಬಿಡಿ, ನಂಗೆ ಬೇಡ, ಪ್ಲೀಸ್ ಡಾಕ್ಟರ್ ಪ್ಲೀಸ್, ಕೈ ಮುಗಿದು ಅಳುತ್ತಾ ಡಾಕ್ಟರ್ ಬಳಿ ಬೇಡಿಕೊಂಡಳು ದೀಕ್ಷಾ. ಬೇಡ ಅಂದರೆ ಯಾಕೆ ಬೇಡ? ನಿಮಗೆ ಮುಂಚೆ ಗೊತ್ತಿರಲಿಲ್ವಾ? ಅಬಾರ್ಷನ್ ಮಾಡೋ ಹಾಗೂ ಇಲ್ಲ, ಮಾಡೋದಿಕ್ಕೆ ಆದರೂ ನಾನಂತ ಪಾಪದ ಕೆಲಸ ಮಾಡಲ್ಲ. ನೀವು ಬೇರೆ ಡಾಕ್ಟರ್ನ ನೋಡಿ. ಏನು ಸರ್, ನಿಮ್ಮ ಹೆಂಡತಿ ಆವಾಗಿನಿಂದ ಮಗು ಬೇಡ ಬೇಡ ಅಂತಿದ್ದಾರೆ, ನೀವು ನೋಡಿದರೆ ಸುಮ್ಮನೆ ನಿಂತಿದ್ದೀರಲ್ಲ. ನಿಮಗೂ ಮಗು ಬೇಡವಾ? ಮೂರು ತಿಂಗಳು ಜಾಸ್ತಿ ಆಗಿದೆ, ಈಗ ಮಗು ಬೇಡ ಅಂದರೆ ಹೀಗೆ? ಇಬ್ಬರು ಒಮ್ಮೆ ಕೂತು ಮಾತಾಡಿ ನಿರ್ಧಾರ ಮಾಡಿ. ಇವರಿರೋ ಪರಿಸ್ಥಿತಿಯಲ್ಲಿ ಯಾವ ಡಾಕ್ಟರ್ ಕೂಡ ಅಬಾರ್ಷನ್ ಮಾಡಲ್ಲ. ಹಿಮೋಗ್ಲೋಬಿನ್ ಕಮ್ಮಿ ಇದೆ, ಲೋ ಬಿ ಪಿ ಬೇರೆ ಇದೆ, ತುಂಬ ವೀಕ್ ಇದ್ದಾರೆ. ಹೀಗಿರುವಾಗ ಅಬಾರ್ಷನ್ ಮಾಡಿದರೆ ತಾಯಿ ಮಗು ಇಬ್ಬರಿಗೂ ರಿಸ್ಕ್. ಈಗ ಕರ್ಕೊಂಡೋಗಿ ಇಲ್ಲಿಂದ. ಏನೇ ಮಾತಾಡೋದಿದ್ರೂ ಮಾತಾಡಿ ಬನ್ನಿ. ಸ್ಕ್ಯಾನಿಂಗ್ ಮಾಡಬೇಕು, ಆಮೇಲೆ ಮೆಡಿಸಿನ್ಸ್ ಬರೆದು ಕೊಡ್ತೀನಿ. ಅಬಾರ್ಷನ್ ಮಾಡಲೇಬೇಕು ಅಂತಿದ್ರೆ ಮತ್ತೆ ಇಲ್ಲಿಗೆ ಬರಲೇಬೇಡಿ, ನೀವಿನ್ನೂ ಹೊರಡ್ಬೋದು ಎಂದ ಡಾಕ್ಟರ್ ಮಾತುಗಳು ಖಾರವಾಗಿದ್ದವು.
Give me some time doctor, please ಹೇಳಿದ ಶರತ್ ಅಳುತ್ತಿದ್ದ ದೀಕ್ಷಾ ಕೈ ಹಿಡಿದು ಡಾಕ್ಟರ್ ಕ್ಯಾಬಿನಿಂದ ಹೊರಗಡೆ ಕರೆದುಕೊಂಡು ಬಂದು ಪಾರ್ಕಿಂಗಲ್ಲಿ ನಿಲ್ಲಿಸಿದ ಅವನ ಕಾರೊಳಗೆ ಅವಳನ್ನು ಕೂರಿಸಿ ಅವನು ಕೂತ. ಮಾಸ್ಕ್ ಕಿತ್ತೆಸೆದು ಜೋರಾಗಿ ಅಳಲು ಶುರು ಮಾಡಿದಳು ದೀಕ್ಷಾ. ದೀಕ್ಷಾ, ರಿಲ್ಯಾಕ್ಸ್, ಹೀಗೆ ಅಳೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ. ಅವಳನ್ನು ಸಮಾಧಾನ ಮಾಡಲು ನೋಡುತ್ತಿದ್ದನವ. ಸರ್, ನಿಮಗೆ ನನ್ನ ಬಗ್ಗೆ ಎಲ್ಲ ಗೊತ್ತಲ್ವಾ? ಪ್ಲೀಸ್ ಸರ್, ಡಾಕ್ಟರ್ಗೆ ಹೇಳಿ ಸರ್, ಮದುವೆ ಆಗದೆ ಮಗು ಇಲ್ಲ, ನನ್ನಿಂದ ಆಗಲ್ಲ ಸರ್ ಇದು, ಪ್ಲೀಸ್ ಹೇಳಿ ಮತ್ತೆ ಮತ್ತೆ ಬಿಕ್ಕಿ ಅತ್ತಳು ದೀಕ್ಷಾ. ನಿಮ್ಮ ಬಗ್ಗೆ ಡಾಕ್ಟರ್ಗೆ ಹೇಳಿದ್ರು ಅವರು ಅಬಾರ್ಷನ್ ಮಾಡಲ್ಲ ದೀಕ್ಷಾ, ನಿಮ್ಮ ಹೆಲ್ತ್ ಕಂಡೀಷನ್ ಏನು ಅನ್ನೋದು ಹೇಳಿದ್ರು ಅಲ್ವಾ? ಈಗ ಮಗುನ ಉಳಿಸ್ಕೊಳ್ದೆ ಬೇರೆ ದಾರಿ ಇಲ್ಲ, ಅವಳಿಗೆ ತಿಳಿಸಿ ಹೇಳುವ ಪ್ರಯತ್ನ ಪಡುತ್ತಿದ್ದನವ. ಅಯ್ಯೋ ಸರ್, ನಿಮಗೆ ಅರ್ಥ ಆಗ್ತಾ ಇಲ್ಲ. ನನ್ನ ಜೀವನದಲ್ಲಿ ಏನೇನೋ ಆದರೂ ಕೂಡ ನಾನು ಸಾಯೋ ಯೋಚನೆ ಮಾಡಿಲ್ಲ. ಯಾಕೆ ಗೊತ್ತಾ? ಆಗಿರೋದ್ರಲ್ಲಿ ನನ್ನ ತಪ್ಪಿಲ್ಲ, ಸತ್ತು ಸಾಧಿಸೋದು ಏನಿಲ್ಲ, ಬದುಕಿ ಏನಾದರೂ ಸಾಧಿಸಬೇಕು ಅನ್ನೋದಕ್ಕೆ ಎತ್ತವರನ್ನ ಒಡ ಹುಟ್ಟಿದವರನ್ನ ಬಿಟ್ಟು ಬಂದಿದ್ದೀನಿ. ನಾನು ಒಂಟಿಯಾಗಿ ಎಲ್ಲಾದರೂ ಬದುಕ್ತೀನಿ. ಆದರೆ ಈಗ ಈ ಮಗು ಆದರೆ ನಾನೇನು ಮಾಡಲಿ ಸರ್? ಕಣ್ಣೀರು ಸುರಿಸುತ್ತಲೇ ನುಡಿದಳು ದೀಕ್ಷಾ. ಆಗಿರೋದ್ರಲ್ಲಿ ನಿಮ್ಮ ತಪ್ಪಿಲ್ಲ ಅನ್ನೋದು ನಂಗೆ ಗೊತ್ತಿದೆ ದೀಕ್ಷಾ. ಆಗಿರೋದ್ರಲ್ಲಿ ಆ ಮಗು ತಪ್ಪೇನಿದೆ? ಇನ್ನು ಕಣ್ಣು ಬಿಡದ ಮಗು ಯಾರಿಗೇನು ಅನ್ಯಾಯ ಮಾಡಿದೆ ಹೇಳಿ? ನನ್ನದಲ್ಲದ ತಪ್ಪಿಗೆ ಮುಖ ಮುಚ್ಕೊಂಡು ಓಡಾಡೋ ಹಾಗಾಗಿದೆ. ಮುಖ ಮುಚ್ಚಿ ಓಡಾಡಿದ ಹಾಗೆ ಹೊಟ್ಟೆ ಮುಚ್ಚಿಕೊಂಡು ಓಡಾಡೋಕೆ ಆಗಲ್ಲ ಸರ್, ತಲೆಗೆ ತನ್ನೆರಡು ಕೈಗಳಿಂದ ಒಡೆದುಕೊಳ್ಳುತ್ತಾ ನುಡಿದಳು. ನಿಮ್ಮ ಭಯ ಅರ್ಥ ಆಗುತ್ತೆ. ಯಾರೋ ಏನೋ ಅಂತಾರೆ ಅಂತ ಇನ್ನು ಕಣ್ಣು ಬಿಡದ ಕಂದನ್ನ ಕೊಲ್ಲೋ ಯೋಚನೆ ತಪ್ಪು ದೀಕ್ಷಾ. ಒಂದು ಜೀವ ತೆಗೆಯೋ ಹಕ್ಕು ಯಾರಿಗೂ ಇಲ್ಲ. ನೀವು ಎಜುಕೇಟೆಡ್ ದೀಕ್ಷಾ, ಯೋಚನೆ ಮಾಡಿ ಎಂದೇಳಿ ಅವಳಿಗೆ ಯೋಚನೆ ಮಾಡಲು ಸಮಯ ಕೊಟ್ಟು ಸುಮ್ಮನೆ ಕುಳಿತನು. ಅವನ ಪ್ರಶ್ನೆಗೆ ಉತ್ತರ ಕೊಡಲು ಆಗದ ದೀಕ್ಷಾ ಮೌನವಾಗಿ ಕಣ್ಣೀರು ಸುರಿಸುತ್ತಾ ಕುಳಿತಳು. ಹತ್ತು ನಿಮಿಷದವರೆಗೂ ನೋಡಿದರೂ ಅವಳ ಅಳು ಇನ್ನೂ ನಿಂತಿರಲಿಲ್ಲ. ದೀಕ್ಷಾ, ಹೀಗೆ ಅಳೋದ್ರಿಂದ ಯಾವ ಪ್ರಯೋಜನನೂ ಇಲ್ಲ. ನಿಮ್ಮ ಜೊತೆ ನಾನಿದ್ದೀನಿ, ಆಂಟಿ ಇದ್ದಾರೆ, ಇನ್ನೇನು ಭಯ ನಿಮಗೆ? ಪ್ರಶ್ನಿಸಿದನು. ನನ್ನ ಆಸೆ ಕನಸುಗಳು ಬೇರೆ ಇದೆ ಸರ್. ನಂಗಾಗಿರೋ ಗಾಯ ಮರಿಬೇಕು ಅಂತ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಅಂಥದ್ರಲ್ಲಿ ಆಗಿರೋ ನೋವು ಸಾಯೋವರೆಗೂ ಮರಿಬಾರ್ದು ಅಂತ ಈ ಮಗುನ ನಾನು ಉಳಿಸ್ಕೋಬೇಕಾ? ಈ ಮಗುಗೆ ಪೂರ್ತಿಯಾಗಿ ತಾಯಿ ಪ್ರೀತಿ ಕೊಡೋಕೆ ನನ್ನಿಂದ ಆಗುತ್ತಾ? ಹೋಗ್ಲಿ, ನನ್ನ ಬಾಳು ಹಾಳು ಮಾಡಿದ ಇಬ್ಬರಲ್ಲಿ ಮಗುವಿನ ಅಪ್ಪ ಇವರೇ ಅಂತ ಯಾರನ್ನು ತೋರಿಸ್ಲಿ? ಇಬ್ಬರನ್ನು ಅಪ್ಪ ಅಂತ ತೋರಿಸ್ಬೇಕಾ? ನಾಳೆ ಮಗು ಬೆಳೆದು ಅಪ್ಪ ಎಲ್ಲಿ, ಯಾಕೆ ನಮ್ಮ ಜೊತೆಗಿಲ್ಲ ಅಂದಾಗ ನಾನೇನು ಹೇಳಲಿ? ನನ್ನ ಮೇಲೆ ರೇಪಾಗಿ ನೀನು ಹುಟ್ಟಿದ್ದು ಅನ್ಬೇಕಾ? ಹೇಳಿ ಸರ್, ಹೇಳಿ, ಅಕ್ಷರಶಃ ಕಿರುಚಿದಳು ದೀಕ್ಷಾ. ಅವಳನ್ನು ಸಮಾಧಾನಿಸಲು ಹೋಗಲಿಲ್ಲ ಶರತ್. ಅಳುತ್ತಲೇ ಇದ್ದಳು ದೀಕ್ಷಾ. ಅರ್ಧ ಗಂಟೆ ಯೋಚನೆಯಲ್ಲಿ ಮುಳುಗಿದ ಶರತ್ ಏನೋ ದೃಢ ನಿರ್ಧಾರ ಕೈಗೊಂಡ.
ದೀಕ್ಷಾ, ಮಗು ತೆಗೆಸೋ ಯೋಚನೆ ಕೈಬಿಡಿ. ಈ ಮಗುವಿನ ಪೂರ್ತಿ ಜವಾಬ್ದಾರಿ ನಂದು. ಮಗುನ ನೀವು ಎತ್ಕೊಟ್ಮೇಲೆ ನಿಮಗೂ ಮಗುವಿಗೂ ಸಂಬಂಧ ಇಲ್ಲ. ಆ ಮಗು ನನ್ನ ಮಗುವಾಗಿ ಬೆಳೆಯುತ್ತೆ. ನಿಮ್ಮ ಗಮನ ನಿಮ್ಮ ಗುರಿಯ ಕಡೆ ಇರಲಿ, ಮಗು ಬಗ್ಗೆ ಯೋಚನೆ ಬೇಡ ಎಂದವನ ಮಾತುಗಳು ದೃಢವಾಗಿದ್ದವು. ಅವನ ಮುಖವೇ ನೋಡಿದಳು ದೀಕ್ಷಾ. ನಿಮ್ಮನ್ನು ಮದುವೆಯಾಗಿ ಬಂದವರು ನಾನು ಎತ್ತ ಮಗುನ ಅವರ ಮಗುವಾಗಿ ನೋಡ್ತಾರ ಸರ್? ಆ ಮಗು ನಿಮ್ಮದು ಅಲ್ಲ, ಯಾರಿಗೋ ಹುಟ್ಟಿರೋದು ಅಂದ್ರೆ ಆ ಮಗುವಿನ ಮೇಲೆ ಅಸಹ್ಯ ಹುಟ್ಟಲ್ವಾ ಎಂದು ಪ್ರಶ್ನಿಸಿದಳು. ಆ ಮಗು ನನ್ನ ಮಗುವಾಗಿ ಬೆಳೆಯುತ್ತೆ ಅಂದಮೇಲೆ ಮುಗಿಯಿತು. ಯಾರು ಏನೇ ಅಂದ್ರೂ ಅದು ನನ್ನ ಮಗುನೇ. ಮಗು ಎತ್ತು ಕೊಟ್ಟಾದ್ಮೇಲೆ ನಿಮಗೂ ಅದಕ್ಕೂ ಸಂಬಂಧ ಇಲ್ಲ. ಏನೇ ಇದ್ರೂ ನಾನು ನೋಡ್ಕೊಂತೀನಿ. ಈಗ ಬನ್ನಿ, ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬರೋಣ ಎಂದವ ಕಾರಿನಿಂದ ಇಳಿದು ಅವಳ ಕಡೆಯ ಡೋರ್ ತೆಗೆದು ಮತ್ತೆ ಮುಖಕ್ಕೆ ಮಾಸ್ಕ್ ಹಾಕಿಸಿ ಅವಳ ಕೈ ಹಿಡಿದು ಕಾರ್ ಡೋರ್ ಕ್ಲೋಸ್ ಮಾಡಿ ಆಸ್ಪತ್ರೆಯ ಒಳಗೆ ನಡೆದ. ಸ್ಕ್ಯಾನಿಂಗ್ ಮಾಡಿದ ಡಾಕ್ಟರ್ ಮಾನಿಟರ್ ಮೇಲೆ ಮಗುವನ್ನು ತೋರಿಸಿದರು. ದೃಷ್ಟಿ ಬದಲಾಯಿಸದೆ ಮಾನಿಟರ್ ಕಡೆಯೇ ನೋಡುತ್ತಿದ್ದ ಶರತ್ ಡಾಕ್ಟರ್ ಅವಳ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲು ಹೇಳಿ ಮಾತ್ರೆಗಳನ್ನು ಬರೆದುಕೊಟ್ಟು ಮುಂದಿನ ತಿಂಗಳು ಬರಲು ಹೇಳಿದರು. ಡಾಕ್ಟರ್ ಕ್ಯಾಬಿನಿಂದ ಇಬ್ಬರು ಹೊರಬಂದರು. ಕಾರ್ ಕೀ ಅವಳಲ್ಲಿ ಕೊಟ್ಟು ಒಳಗೆ ಕೂರಲು ಹೇಳಿ ಫಾರ್ಮಸಿಗೆ ನಡೆದನು ಶರತ್. ದೀಕ್ಷಾ ಮಾಸ್ಕ್ ತೆಗೆದು ಇನ್ನೇನು ಕಾರೊಳಗೆ ಕೂರಬೇಕು ಅಷ್ಟರಲ್ಲಿ ಅವಳನ್ನು ತಡೆಯಿತು ಒಂದು ಧ್ವನಿ. ಅರೆ ದೀಕ್ಷಾ, ನೀನಿಲ್ಲಿ? ದನಿ ಬಂದ ಕಡೆ ಗಾಬರಿಯಲ್ಲಿ ತಿರುಗಿ ನೋಡಿದಳು ದೀಕ್ಷಾ. ಅಡ್ವೊಕೇಟ್ ಭೂಮಿಕಾ ನಗುತ್ತಾ ನಿಂತಿದ್ದರು. ಹೇಗಿದ್ಯಾ ದೀಕ್ಷಾ, ನೀನೇನಿಲ್ಲಿ? ಅವಳನ್ನು ನೋಡಿ ಕೇಳಿದರು. ಚೆನ್ನಾಗಿದ್ದೀನಿ ಮೇಡಮ್ ಎಂದವಳ ಮಾತುಗಳಲ್ಲಿ ಯಾವುದೇ ಸತ್ವವಿರಲಿಲ್ಲ. ಯಾವಾಗ ಬಂದೆ ಊರಿಂದ? ಮೊನ್ನೆ ನಿಮ್ಮ ಮನೆಗೋಗಿದ್ದೆ, ಆಗ ನಿನ್ನಮ್ಮ ಹೇಳಿದ್ರು ನೀನು ಊರಿಗೋಗಿದ್ದಿ ಅಂತ. ಅವರಿಗೆ ತಿಳಿದಿದ್ದನ್ನು ಕೇಳಿದರು. ಕೊಂಚ ಕಾಲ ಸುಮ್ಮನಿದ್ದಳು ದೀಕ್ಷಾ. ಮೇಡಮ್, ನಾನು ಯಾವ ಊರಿಗೂ ಹೋಗಿಲ್ಲ ಹೇಳಿದ ದೀಕ್ಷಾ ಮನೆ ಬಿಟ್ಟು ಬಂದಾಗಿನಿಂದ ಹಿಡಿದು ಆಸ್ಪತ್ರೆಯಲ್ಲಿ ಯಾಕೆ ಇರೋದು ಅನ್ನೋದನ್ನು ಕೂಡ ಹೇಳಿಬಿಟ್ಟಳು. ಮೌನವಾಗುಳಿದರು ಭೂಮಿಕಾ. ದೀಕ್ಷಾ, ನಿಂಗೀಗ ಕೆಲಸದ ಅವಶ್ಯಕತೆ ಇದೆ, ನೀನು ಯಾಕೆ ನನ್ನ ಆಫೀಸ್ಗೆ ಜಾಯಿನ್ ಆಗಬಾರ್ದು ಎಂದು ಕೇಳಿದರು. ಭೂಮಿಕಾ ಪ್ರಶ್ನೆಗೆ ಉತ್ತರಿಸದೆ ಸುಮ್ಮನಿದ್ದಳು ದೀಕ್ಷಾ. Why not madam, ನಿಮ್ಮ ಜೊತೆ ಇದ್ರೆ ಇವರಿಗೂ ಸ್ವಲ್ಪ ಧೈರ್ಯ ಬರುತ್ತೆ ಅಲ್ವಾ ದೀಕ್ಷಾ? ಮೆಡಿಸಿನ್ ಹಿಡಿದು ಬಂದ ಶರತ್ ಮಾತಾಡಿದ. ಓ ಸಾರಿ, ನಾನ್ಯಾರು ಅಂತ ಹೇಳಲಿಲ್ಲ ಅಲ್ವಾ? ಅದು ನಾನು ಅವನು ಮಾತು ಪೂರ್ತಿಗೊಳಿಸುವ ಮೊದಲೇ ಭೂಮಿಕಾ ಮಾತಾಡಿದರು. ಗೊತ್ತು ಗೊತ್ತು, ದೀಕ್ಷಾ ನಿಮ್ಮ ಬಗ್ಗೆ ಎಲ್ಲ ಹೇಳಿದ್ಲು. ನಮ್ಮ ಆಫೀಸ್ ಸ್ಟಾಫ್ಗೆ ಇದೇ ಆಸ್ಪತ್ರೆಯಲ್ಲಿ ಡೆಲಿವರಿ ಆಗಿದೆ, ನೋಡ್ಕೊಂಡು ಹೋಗೋಣ ಅಂತ ನಾನು ಬಂದಿದ್ದು. ಅವರ ಕೆಲಸ ಇನ್ನೂ ಖಾಲಿ ಇದೆ, ಅದಕ್ಕೆ ದೀಕ್ಷಾನ ಬರ್ತೀಯಾ ಅಂತ ಕೇಳ್ತಾ ಇದೆ ಎಂದರು ಶರತ್ ಮುಖ ನೋಡುತ್ತಾ. ಅವರಿಷ್ಟ ಮೇಡಮ್, ನಿಮ್ಮ ಜೊತೆ ಕೆಲಸ ಮಾಡೋಕೆ ಇಷ್ಟ ಇದ್ರೆ ಮಾಡ್ಲಿ. ಹೇಳಿ ದೀಕ್ಷಾ, ಏನಂತೀರಿ ನೀವು ಎಂದು ದೀಕ್ಷಾಳಲ್ಲಿ ಕೇಳಿದನು.
ಮೇಡಮ್ ಜೊತೆ ಕೆಲಸ ಮಾಡ್ತೀನಿ ಹೇಳಿ ಭೂಮಿಕಾ ಮುಖ ನೋಡಿದಳು ದೀಕ್ಷಾ. Thank you ದೀಕ್ಷಾ, ನಿನ್ನ ಹೆಲ್ತ್ ಕಂಡೀಷನ್ ನೋಡಿಕೊಂಡು ಆರಾಮಾಗಿದ್ರೆ ಸೋಮವಾರದಿಂದ ಕೆಲ್ಸಕ್ಕೆ ಬಾ ಎಂದಾಗ ತಲೆ ಆಡಿಸಿದಳು ದೀಕ್ಷಾ. ಸರಿ madam, thank you so much, ನಾವೇ ನೋಡ್ತೀವಿ, ನನಗೆ ಹಾಸ್ಪಿಟಲ್ಗೆ ಹೋಗಬೇಕು, so if you don't mind ಸಂಕೋಚದಿಂದ ಎಂದನು. It's okay, ಹೊರಡಿ ನೀವು, ಟೇಕ್ ಕೇರ್ ದೀಕ್ಷಾ ಎಂದ ಭೂಮಿಕಾ ಅಲ್ಲಿಂದ ಆಸ್ಪತ್ರೆ ಒಳಗೆ ನಡೆದಳು. ನಕ್ಕು ಕಾರ್ ಹತ್ತಿದಳು ದೀಕ್ಷಾ. ಒಂದೂ ಮಾತಾಡದೆ ಮನೆ ಕಡೆ ಕಾರ್ ಚಲಾಯಿಸಿದ ಶರತ್. ಮನೆ ತಲುಪಿ ಸುಮತಿಯವರಿಗೂ ವಿಷಯ ಹೇಳಿದ ಶರತ್. ಸಂಭ್ರಮಿಸುವ ಹಾಗಿರಲಿಲ್ಲವಾದರೂ ಬೇಸರಿಸಿಕೊಳ್ಳಲಿಲ್ಲ ಅವರು. ಅವಳಿಗೆ ಇನ್ನಷ್ಟು ಧೈರ್ಯ ತುಂಬಿದರು. ದೀಕ್ಷಾ ಭೂಮಿಕಾ ಆಫೀಸಿಗೆ ಕೆಲಸಕ್ಕೆ ಹೋಗಲು ಶುರು ಮಾಡಿದಳು. ದಿನಾ ಬೆಳಿಗ್ಗೆ ಶರತ್ ಡ್ರಾಪ್ ಮಾಡಿ ಹೋದರೆ ಸಂಜೆ ಭೂಮಿಕಾ ಡ್ರಾಪ್ ಮಾಡಿ ಹೋಗುತ್ತಿದ್ದರು. ಅವಳ ಮಗುವನ್ನು ತನ್ನದೆಂದು ಮನಸಾರೆ ಒಪ್ಪಿಕೊಂಡಿದ್ದವ ಆ ಮಗುವಿನ ಜೊತೆ ಅವಿನಾಭಾವ ಸಂಬಂಧ ಬೆಳೆಸಿಕೊಂಡಿದ್ದ ಶರತ್. ದೀಕ್ಷಾಳ ಮೆಡಿಸನ್, ಚೆಕಪ್ ಒಂದನ್ನೂ ಅವನು ಮಿಸ್ ಮಾಡುತ್ತಿರಲಿಲ್ಲ. ಮೆಡಿಕಲ್ ರಿಪೋರ್ಟಲ್ಲಿ ಗಂಡನ ಹೆಸರಿದ್ದಲ್ಲಿ ಶರತ್ ಅನ್ನೋ ಹೆಸರು ಯಾವತ್ತೋ ಸೇರ್ಪಡೆಯಾಗಿತ್ತು. ಸರ್ ಸರ್ ಅನ್ನೋ ದೀಕ್ಷಾ ಮಾತು ಶರತ್ ಅಂತ ಹೆಸರು ಹಿಡಿದು ಕರೆಯುವವರೆಗೂ ಅವಳನ್ನು ಬದಲಾಯಿಸಿದ ಶರತ್. ಅವನೊಬ್ಬ ಒಳ್ಳೆಯ ಗೆಳೆಯ ಅವಳಿಗೆ. ದೀಕ್ಷಾ, ನೀನಿನ್ನೂ ಮಲಗಿಲ್ವಾ? ಅವಳು ಮಲಗದೆ ಎದ್ದಿರುವುದನ್ನು ನೋಡಿ ಕೇಳಿದನು. ಅವನು ಬಂದು ಮಾತಾಡಿದಾಗಲೇ ಕಲ್ಪನೆಯಿಂದ ವಾಸ್ತವಕ್ಕೆ ಮರಳಿದಳು ಎಂಟು ತಿಂಗಳ ತುಂಬು ಗರ್ಭಿಣಿ ದೀಕ್ಷಾ. ಮಲ್ಕೋಮ, ಹೀಗೆ ನಿದ್ದೆ ಕೆಡೋದು ಒಳ್ಳೆಯದಲ್ಲ, ಬಾ ಮಲ್ಕೋ. ಅವಳ ಕೈ ಹಿಡಿದು ಬೆಡ್ ಮೇಲೆ ಕೂರಿಸಿ ಮಲಗಲು ಹೇಳಿದ ಶರತ್. ಮಾತಾಡದೆ ಮಲಗಿದವಳಿಗೆ ನಿದ್ದೆ ಆವರಿಸಿತು. ಅವಳ ಪಕ್ಕವೇ ಕೂತಿದ್ದವ ಒಮ್ಮೆ ಅವಳ ಉದರದ ಮೇಲೆ ಸವರಿ ವೇಟಿಂಗ್ ಫಾರ್ you champ ಎಂದೇಳಿ ಅವಳಿಗೆ ಹೊದಿಕೆ ಸರಿಯಾಗಿ ಹೊದಿಸಿ ಅಲ್ಲಿಂದ ಹೊರನಡೆದ. ಒಂದು ಕಡೆ ಮಗುವಿಗೆ ಹತ್ತಿರ ಆಗುವುದರ ಜೊತೆಗೆ ದೀಕ್ಷಾಗೆ ಕೂಡ ಅವನ ಮನದಲ್ಲಿ ಜಾಗ ಕೊಟ್ಟಿದ್ದನವ. ಆದರೆ ಅದರ ಅರಿವು ಅವಳಿಗಿರಲಿಲ್ಲವಷ್ಟೇ. ಕತೆ ಮುಂದುವರಿಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.